ಹಾಯ್ ಫ್ರೆಂಡ್ಸ್, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆಸೆ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸೂರ್ಯ ಮತ್ತು meena ಅವರು ಇಬ್ಬರು ರೊಮ್ಯಾಂಟಿಕ್ಕಾಗಿ ಮಾತಾಡ್ತಾ ಇರ್ತಾರೆ. ಯಾಕಂದರೆ ಅವರು ಸೂರ್ಯ ಅವರು meena ಅವರಿಂದ ದೂರ ಇರ್ತಾರಲ್ವ, ಹಾಗಾಗಿ I miss you, I miss you too ಅಂತ ಹೇಳಿಬಿಟ್ಟು ಇಬ್ಬರು ಮಾತಾಡ್ತಾ ಇರ್ತಾರೆ. meena ಅವರು ಸೂರ್ಯ ಅವ್ರಿಗೆ ಹೇಳ್ತಾ ಇರ್ತಾರೆ, ರೀ ನೀವು ಯಾವಾಗ ಬರ್ತೀರಾ ರೀ, ಬೇಗ ಬನ್ನಿ, ನಿಮಗೆ ಅಂತ ಒಂದು ಸರ್ಪ್ರೈಸ್ ಇದೆ ಅಂತ ಹೇಳಿಬಿಟ್ಟು ಸೂರ್ಯ ಅವ್ರಿಗೆ meena ಅವರು ಹೇಳ್ತಾ ಇರ್ತಾರೆ. ಅದಕ್ಕೆ ಏನೇ ಅದು ಸರ್ಪ್ರೈಸು, ಏನದು ಅಂತ ಅಂದಾಗ, <clears throat> ಇಲ್ಲ ನೀವು ಇಲ್ಲಿಗೆ ಬನ್ನಿ ನಾನು ಹೇಳ್ತೀನಿ ಅಂತ ಹೇಳ್ತಾ ಇರ್ತಾರೆ. ಅಷ್ಟರಲ್ಲಿ ಸೂರ್ಯ ಅವ್ರಿಗೆ ಫೋನ್ ಕೊಟ್ಟಿರ್ತಾರಲ್ಲ, ಅವ್ರು ಬಂದುಬಿಟ್ಟು ಫೋನ್ನ ಕೇಳ್ತಾರೆ. ಆಗ ಸೂರ್ಯ ಅವರು ಇಸ್ಕೊಂಡಿರೋಂಥ ಫೋನ್ನ ಅವ್ರಿಗೆ ರಿಟರ್ನ್ ಮಾಡ್ತಾ ಇರ್ತಾರೆ. ಸೂರ್ಯ ಅವರು ಓಕೆ ಸರ್, ನೀವು ಫೋನ್ ಕೊಟ್ಟಿದ್ದಕ್ಕೆ ತುಂಬ thanks ಅಂತ ಹೇಳಿಬಿಟ್ಟು ಅವ್ರ ಕೈಗೆ ಫೋನ್ ಕೊಡ್ತಾರೆ. ಆಗ meena ವೆಯ್ಟ್ ಮಾಡ್ತಾ ಇರ್ತಾರೆ, ಮೊಬೈಲ್ ಶಾಪ್ ಹೊರಗಡೆ ವೆಯ್ಟ್ ಮಾಡ್ತಾ ಇರ್ತಾರೆ. ಅಲ್ಲಿಗೆ meena ಅವ್ರ ತಮ್ಮ ಮಂಜು ಕೂಡ ಅಲ್ಲಿಗೆ ಬರ್ತಾರೆ. ಏನಕ್ಕ ಕರೆದಿದ್ದು ಅಂತ ಕೇಳ್ತಾರೆ. ಆಗ meena ಅವರು ಸಾಲನೋ ಸೂಲನೋ ಮಾಡಿ ಸ್ವಲ್ಪ ದುಡ್ಡನ್ನ ಜೋಡಿಸಿದ್ದೀನಿ ಕಣೋ, ಬಾರೋ ಅವ್ರಿಗೆ ಮೊಬೈಲ್ ತೊಗೋಬೇಕು ಅಂತ ಹೇಳಿಬಿಟ್ಟು ಹೇಳ್ತಾರೆ. ಹಾಂ ಅಕ್ಕ ನಡಿ ಹೋಗೋಣ ಅಂತ ಹೇಳಿಬಿಟ್ಟು ಮಂಜು ಮತ್ತು meena ಇಬ್ಬರು ಕೂಡ ಮೊಬೈಲ್ ಶಾಪಿಗೆ ಅಂತ ಹೋಗಬೇಕು ಅಂತ ಒಳಗಡೆ ಹೋಗ್ತಾರೆ. meena ಮತ್ತು ಮಂಜು ಒಳಗಡೆ ಹೋಗಿಬಿಟ್ಟು ಒಂದು 12,000ದಲ್ಲಿ ಒಂದು ಮೊಬೈಲ್ ಇದ್ದರೆ ತೋರಿಸಿ ಅಂತ ಹೇಳಿಬಿಟ್ಟು ಮೊಬೈಲ್ನ ತೆಗೆಸ್ಬಿಟ್ಟು ನೋಡ್ತಾ ಇರ್ತಾರೆ. ಒಳ್ಳೆ ಮಾಡೆಲ್ ಇದ್ದರೆ ಕೊಡಿ ಅಂತ ಹೇಳಿಬಿಟ್ಟು ಕೇಳ್ತಾ ಇರ್ತಾರೆ. ಆಗ ಮಂಜು ಇದಕ್ಕೆ ಬ್ಯಾಕ್ ಕವರು ಮತ್ತು ಸ್ಕ್ರೀನ್ ಗಾರ್ಡು ನೀವೇ ಫ್ರೀಯಾಗಿ ಹಾಕ್ಕೊಡ್ಬೇಕು ಅಂತ ಎಲ್ಲ ಕೇಳ್ತಾ ಇರ್ತಾರೆ. ಹಾಂ ಸರ್, ಇದು ಚೆನ್ನಾಗಿದೆ, ನೋಡೋಣ, ಟ್ರೈ ಮಾಡೋಣ ಅಂತ ಹೇಳಿಬಿಟ್ಟು ಮೊಬೈಲ್ ಶಾಪವರು ಕೂಡ ಹೇಳ್ತಾರೆ. ಆಗ ಇಬ್ಬರು ಕೂಡ ಮೊಬೈಲ್ನ ಪರ್ಚೇಸ್ ಮಾಡ್ತಾ ಇರ್ತಾರೆ. ಅಷ್ಟರಲ್ಲಿ ಆ ವಿಡಿಯೋ ಕಾಗೆ ಸುಬ್ಬ ವಿಡಿಯೋನ ವೈರಲ್ ಮಾಡಿರ್ತಾನೆ. ಅದು ಆಲ್ರೆಡಿ 20,000 ಜನ ನೋಡಿರ್ತಾರೆ. ಆ ವಿಡಿಯೋ ಮೊಬೈಲ್ ಶಾಪವ್ರ ಮೊಬೈಲ್ಗೂ ಕೂಡ ಬಂದಿರುತ್ತೆ. ಏನೋ ಕಳ್ಳ ನಮ್ಮ ಮೊಬೈಲ್ ಶಾಪಿಗೆ ಬಂದಿದ್ದಾನಲ್ಲೋ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಆಗ ಮೊಬೈಲ್ ಶಾಪಲ್ಲಿರೋ ಇಬ್ಬರು ಹುಡುಗರು ಕೂಡ, ಏ ನಾವು ಹುಷಾರಾಗಿರ್ಬೇಕು ಕಣೋ, ಕಳ್ಳ ಇಲ್ಲೇ ಓಡಾಡ್ತಾ ಇದ್ದಾನೆ, ಇಲ್ಲೇ ಇದ್ದಾನೆ ಅಂತ ಹೇಳಿಬಿಟ್ಟು ಹೇಳ್ತಾರೆ. ಪೊಲೀಸ್ನವ್ರಿಗೆ ಹ್ಯಾಶ್ ಟ್ಯಾಗ್ ಮಾಡ್ತೀನಿ ತಡಿ, ಸುಮ್ಮನೆ ಏನಕ್ಕೆ ಇಲ್ಲೆಲ್ಲ ಕಳ್ಳರನ್ನ ಬಿಟ್ಟಿದ್ದಾರೆ, ಹೀಗೆ ಬಿಟ್ಟಿದ್ದಾರಲ್ಲ ಅಂತ ಹೇಳಿಬಿಟ್ಟು ಅವರಿಬ್ಬರು ಕೂಡ ಮಾತಾಡ್ತಾ ಇರ್ತಾರೆ. ಆಗ ಅವರು ಇಬ್ಬರು meena ಮತ್ತು ಮಂಜು ಇಬ್ಬರು ಕೂಡ ಹೊರಗಡೆ ಮೊಬೈಲ್ ತೊಗೊಂಡು ಬರ್ತಾರೆ. ಬಂದಾದಮೇಲೆ ಮಂಜು, ಅಕ್ಕ ಹುಷಾರಾಗಿ ಹೋಗು, ಸಿಮ್ಮಿನ ಬಗ್ಗೆ ಏನು ಯೋಚನೆ ಮಾಡಬೇಡ, ನಾನು ಸಿಮ್ ತಂದು ಕೊಡ್ತೀನಿ ಅಂತ ಹೇಳಿಬಿಟ್ಟು ಮಂಜು ಕೂಡ ಅವ್ರ ಅಕ್ಕನ ಕಳಿಸ್ಬಿಟ್ಟು, ಅಂದರೆ meena ಅವ್ರನ್ನ ಕಳಿಸಿ ಮಂಜು ಕೂಡ ಹೊರಟೋಗ್ತಾರೆ. ಆಗ ಅವರಿಬ್ಬರು ಹೋದ ತಕ್ಷಣ ಹಿಂದೆನೇ ಮೊಬೈಲ್ ಶಾಪಲ್ಲಿರೋ ಇಬ್ಬರು ಹುಡುಗರು ಕೂಡ ಹೊರಗಡೆ ಬರ್ತಾರೆ. ಹೊರಗಡೆ ಬಂದುಬಿಟ್ಟು ನೋಡ್ತಾ ಇರ್ತಾರೆ. ಆಗ ರೋಹಿಣಿನೂ ಅವ್ರ ಫ್ರೆಂಡ್ ಮನೇಲಿ ಕುತ್ಕೊಂಡು ಮೊಬೈಲ್ನ ನೋಡ್ತಾ ಇರ್ತಾರೆ, ಎಷ್ಟು ಜನ ಈ ವಿಡಿಯೋನ ನೋಡಿದ್ದಾರೆ ಅಂತ ಹೇಳಿಬಿಟ್ಟು. ಅವ್ರ ಫ್ರೆಂಡ್ನ ಕರೀತಾರೆ, ವೇ ಬಾರೆ ಇಲ್ಲಿ ನೋಡು ವಿಡಿಯೋ, 20,000 ಜನ ನೋಡಿದ್ದಾರೆ ಈ ವಿಡಿಯೋನ ಅಂತ ಹೇಳಿಬಿಟ್ಟು ರೋಹಿಣಿಯವರು ಅವ್ರ ಫ್ರೆಂಡ್ಗೆ ಹೇಳ್ತಾ ಇರ್ತಾರೆ. ಹಾಗೆ ತೋರಿಸ್ತಾ ಇರ್ತಾರೆ ಕೂಡ. ಆಗ ರೋಹಿಣಿಯವರು ಹೇಳ್ತಾ ಇರ್ತಾರೆ, ಈ ವಿಡಿಯೋನ ಇಷ್ಟು ಜನ ನೋಡಿದ್ದಾರೆ, ನಮ್ಮ ಅತ್ತೆ ಆದರೂ ನೋಡಬಾರ್ದಾ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಆಗ ಅವ್ರ ಫ್ರೆಂಡ್ ಕೇಳ್ತಾರೆ, ನಿಮ್ಮ ಅತ್ತೆ ನೋಡಿದ್ರೆ ಏನಾಗುತ್ತೆ ಅಂತ ಕೇಳಿದಾಗ, ಏನಾಗುತ್ತೆ, meena ಅವರು ಡೆಫಿನೆಟ್ಟಾಗಿ ಹೊರಗಡೆ ಹೋಗ್ತಾರೆ, ಅವ್ರ ಹಿಂದೆ ಸೂರ್ಯ ಕೂಡ ಹೊರಗಡೆ ಹೋಗ್ತಾರೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಆಗ ಅವ್ರ ಫ್ರೆಂಡ್ ಕೇಳ್ತಾ ಇರ್ತಾರೆ, ಹಾಗಾದರೆ ಈಗ ಆಗ ನೀನು ಮತ್ತು ಶ್ರುತಿ ಇಬ್ಬರೇ ಹೊರಗಿತ್ತೀರೋ ಇರೋದು ಅಂತ ಹೇಳಿದಾಗ, ಇಲ್ಲ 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 ಹಾಗಲ್ಲ, ನಾನು ಒಬ್ಬಳೇ ಅಂತ ಹೇಳ್ಬಿಟ್ಟು ರೋಹಿಣಿಯವರು ಹೇಳ್ತಾರೆ. ಅದು ಹೇಗೆ ಅಂತ ಕೇಳಿದಾಗ, ಈಗ ಶ್ರುತಿ ಅವ್ರಿಗೆ ಅವ್ರ ಅಮ್ಮ ಬಂದುಬಿಟ್ಟು ಇಂಥ ಕಳ್ಳರ ಮನೇಲಿ ನೀನು ಇರೋದು ಬೇಡ ಅಂತ ಹೇಳಿಬಿಟ್ಟು ಅವ್ರ ಅಮ್ಮ ಬಂದುಬಿಟ್ಟು ರವಿ ಮತ್ತು ಶ್ರುತಿನ ಇಬ್ಬರನ್ನೂ ಕರ್ಕೊಂಡು ಹೋಗ್ತಾರೆ.
ಆಗ ಆ ಮನೇಲಿ ನನ್ನೊಬ್ಬಳೇ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಆಗ ಅವರು ಮತ್ತು ನಮ್ಮ ಅತ್ತೆ ಮಾವನ್ನ ನಾನು ಹೇಳ್ದಾಗೆ ಕೇಳಬೇಕು, ಕುತ್ಕೊಂಡ್ರೆ ಕುತ್ಕೋಬೇಕು, ನಿಂತ್ಕೊಂಡ್ರೆ ನಿಂತ್ಕೋಬೇಕು, ಹಾಗೆ ಮಾಡ್ಕೊತೀನಿ ಅಂತ ಹೇಳ್ಬಿಟ್ಟು ರೋಹಿಣಿಯವರು ಹೇಳ್ತಾ ಇರ್ತಾರೆ. ಅಷ್ಟರಲ್ಲಿ ಅವ್ರ ಫ್ರೆಂಡ್ ಕೇಳ್ತಾರೆ, ಅಲ್ಲ ಕಣೆ, ನಿನ್ನ ಸ್ವಾರ್ಥಕ್ಕೋಸ್ಕರ ಅವ್ರ ಜೀವನ ಎಲ್ಲ ಏನಕ್ಕೆ ಹಾಳು ಮಾಡ್ತಾ ಇದೆಯಾ ನೀನು ಅಂತ ಹೇಳ್ಬಿಟ್ಟು ಅವ್ರ ಫ್ರೆಂಡ್ ಕೇಳ್ತಾರೆ. ಆಗ ಅದಕ್ಕೆ ರೋಹಿಣಿ ಹೇಳ್ತಾರೆ, ನಾನೊಬ್ಬಳು ಬದುಕೋದಕ್ಕೋಸ್ಕರ ಮಾತ್ರ ಇದೆಲ್ಲ ನಾನು ಮಾಡ್ತಾಯಿದ್ದೀನಿ, ನನ್ನ ಮದುವೆಗಿನ್ನ ಮುಂಚೆನೂ ಹೀಗೆ, ನನ್ನ ಮದುವೆ ಆದಮೇಲೂ ಕೂಡ ಹೀಗೆ ಹೋರಾಡ್ತಾ ಇದ್ದೀನಿ ನಾನು ಅಂತ ಹೇಳ್ಬಿಟ್ಟು ಹಾಗಂತ ಹೇಳಿ ರೋಹಿಣಿಯವರು ಹೇಳ್ತಾರೆ. ಆಗ ಅವ್ರ ಫ್ರೆಂಡಿಗೆ ಹೇಳ್ತಾರೆ, ಈ ವಿಡಿಯೋನ ಮೊದಲೇ ನಮ್ಮ ಅತ್ತೆ ನೋಡಬೇಕು, ಹಾಗೆ ನಾನು ಮಾಡ್ತೀನಿ ಅಂತ ಹೇಳಿಬಿಟ್ಟು ರೋಹಿಣಿಯವರು ಅವ್ರ ಫ್ರೆಂಡ್ ಹತ್ರ ಹೇಳ್ತಾ ಇರ್ತಾರೆ. ಆಗ ನೀನು ಈ ಮೊಬೈಲ್ನ ಇಟ್ಕೋ ಅಂತ ಹೇಳ್ಬಿಟ್ಟು ಸೂರ್ಯ ಅವ್ರ ಮೊಬೈಲ್ನ ರೋಹಿಣಿ ಅವ್ರ ಫ್ರೆಂಡ್ ಕೈಲಿ ಕೊಡ್ತಾರೆ. ಇದನ್ನು ಸ್ವಿಚ್ ಆನ್ ಮಾತ್ರ ಮಾಡೋಕ್ಕೆ ಹೋಗಬೇಡ, ನನ್ನ ಮನೆಗೆ ಹೋಗಿ ಅದೇನಾಗುತ್ತೆ ಅಂತ ಹೇಳ್ಬಿಟ್ಟು meena ಸ್ಥಿತಿ ಏನಾಗುತ್ತೆ, ಮನೆಯಲ್ಲಿ ದೊಡ್ಡ ಇದೇ ನಡೆಯುತ್ತೆ, ರಂಪರಾಮಾಯಣನೇ ನಡೆಯುತ್ತೆ, ನಾನು ನೋಡಬೇಕು ಅಂತ ನೋಡಿಬಿಟ್ಟು ಸಮಾಧಾನ ಮಾಡ್ಬೇಕು ನಾನು ಅಂತ ಹೇಳ್ಬಿಟ್ಟು ರೋಹಿಣಿಯವರು ಹೇಳ್ತಾ ಇರ್ತಾರೆ. ಆಗ ಅವ್ರ ಫ್ರೆಂಡ್ ಹೇಳ್ತಾರೆ ರೋಹಿಣಿಯವ್ರಿಗೆ, ಇವಳು ಸಾಮಾನ್ಯದವಳಲ್ಲ, ಆ meena ಗತಿ ಏನೋ ಏನಾಗುತ್ತೋ ಏನೋ ಅಂತ ಹೇಳ್ಬಿಟ್ಟು ಅವ್ರ ಫ್ರೆಂಡ್ ಕೂಡ ಯೋಚನೆ ಮಾಡ್ತಾ ಇರ್ತಾರೆ ಪಾಪ. ಆಗ ರೋಹಿಣಿಯವರು ಶಾಂತಿ ಅವ್ರ ಫ್ರೆಂಡ್ ಮನೇಲಿರ್ತಾರೆ. ಶಾಂತಿನ ಮೀಟ್ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಅವ್ರ ಫ್ರೆಂಡ್ ಮನೆಗೇ ರೋಹಿಣಿ ಹೋಗ್ತಾರೆ. ಹೋಗ್ಬಿಟ್ಟು ಅತ್ತೆ ಏನಮ್ಮ ರೋಹಿಣಿ ಇಲ್ಲಿಗೆ ಬಂದಿದ್ಯಾ ಅಂದರೆ, ಅತ್ತೆ ನಿಮಗೆ ನಾನು ಒಂದು ವೀಡಿಯೋನ ತೋರಿಸ್ಬೇಕಿತ್ತು ಅಂತ ಹೇಳ್ಬಿಟ್ಟು ರೋಹಿಣಿಯವರು ಆ ವಿಡಿಯೋನ ಶಾಂತಿಯವ್ರಿಗೆ ತೋರಿಸೇ ಬಿಡ್ತಾರೆ. ಅದಕ್ಕೆ ಏನು ವಿಡಿಯೋನಮ್ಮ ಇದು ಅಂತ ಅಂದಾಗ, ನೋಡಿ ಅತ್ತೆ ನಿಮಗೆ ಗೊತ್ತಾಗುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಗ ಶಾಂತಿಯವರು ಆ ವಿಡಿಯೋದಲ್ಲಿರೋದು ನೋಡೇ ಬಿಡ್ತಾರೆ. ಮಂಜು ಮೊಬೈಲ್ ಇದು ಬ್ಯಾಗ್ನ ಕದ್ದಿರೋದು, ಅದರಲ್ಲಿರೋ ದುಡ್ಡನ್ನು ತಗೊಂಡಿರೋದನ್ನ ಶಾಂತಿಯವರು ನೋಡೇ ಬಿಡ್ತಾರೆ. ಆಗ ಶಾಂತಿಯವ್ರ ಫ್ರೆಂಡ್ ಕೂಡ, ಅಬ್ಬಬ್ಬಬ್ಬ ಏನೇನು ಹಿಂಗಿದ್ದಾನೆ ಇಂಥವನು, ತಮ್ಮ ಅಕ್ಕನ ಜೀವನ ಹಾಳಾಗುತ್ತೆ ಅಂತ ಗೊತ್ತಿದ್ರೂ ಕೂಡ ಹೀಗೆ ಮಾಡಿದ್ದಾನಲ್ಲ ಇವನು ಅಂತ ಹೇಳ್ಬಿಟ್ಟು ಮಾತಾಡ್ಕೊತಾ ಇರ್ತಾರೆ. ಆಗ ವಿಡಿಯೋ ಎಲ್ಲ ನೋಡಿಬಿಟ್ಟು ಶಾಂತಿಯವರು ರೋಹಿಣಿ ಕೈಗೆ ಮೊಬೈಲ್ನ ವಾಪಸ್ ಕೊಡ್ತಾರೆ. ಶಾಂತಿಯವರು ತುಂಬ ಸಿಟ್ಟಾಗ್ಬಿಟ್ಟು ದೇವಸ್ಥಾನದ ಮುಂದೆ ಮೀನಾರ್ದು ಅಂಗಡಿ, ಹೂವಿನ ಅಂಗಡಿ ಇರುತ್ತಲ್ಲ, ಅಲ್ಲಿಗೇನೆ ಹುಡುಕೊಂಬಿಟ್ಟು ಆಟೋದಲ್ಲಿ ರೋಹಿಣಿ ಮತ್ತು ಶಾಂತಿಯವರು ಇಬ್ಬರು ಕೂಡ ಅಲ್ಲಿಗೆ ಹೋಗ್ತಾರೆ. ತುಂಬ ಸಿಟ್ಟಲ್ಲಿ ಹೋಗ್ತಾ ಇರ್ತಾರೆ. ಆಗ meena ಮತ್ತು ಅವ್ರ ಅಮ್ಮ ಮತ್ತು ಅವ್ರ ತಂಗಿ ಮತ್ತು ಮಂಜು ಕೂಡ ಅಲ್ಲೇ ಇರ್ತಾರೆ. ಅವ್ರು ಬರ್ತಿರೋ ಫೋರ್ಸ್ನ ನೋಡಿಬಿಟ್ಟು ಮಂಜು ಆಲ್ರೆಡಿ ಆ ವಿಡಿಯೋನ ಕಾಗೆ ಸುಬ್ಬ ತೋರಿಸಿರ್ತಾನೆ ಮಂಜುಗೆ. ಹಾಗಾಗಿ ಮಂಜು ಅಲ್ಲಿಂದ ತಪ್ಪಿಸ್ಕೊಂಡು ಬಚ್ಚಿಟ್ಕೊಂಡಿರ್ತಾನೆ. ಆಗ ಶಾಂತಿಯವರು ಬರೋ ಫೋರ್ಸಲ್ಲಿ ಏನಕ್ಕೆ ಹೀಗೆ ಬರ್ತಾ ಇದ್ದೀರಾ ಅಂತ ಕೇಳಿದಾಗ, ಎಲ್ಲೇ ನಿನ್ನ ತಮ್ಮ, ಎಲ್ಲಿದ್ದಾನೆ ಅಂತ ಹೇಳ್ಬಿಟ್ಟು ಹುಡ್ಕಾಡ್ತಾರೆ. ಹುಡ್ಕಾಡಿದ್ಮೇಲೆ ರೋಹಿಣಿಯವ್ರ ಕಣ್ಣಿಗೆ ಕಾಣಿಸ್ಕೊತಾರೆ ಮಂಜು. ಆವಾಗ ಅತ್ತೆ ಇಲ್ಲಿದ್ದಾರೆ ನೋಡಿ ಅಂತಂದಾಗ ಶಾಂತಿಯವರು ಅವರನ್ನು ಕುತ್ತಿಗೆ ಪಟ್ಟಿನ ಹಿಡಿದ್ಬಿಟ್ಟು ಕರ್ಕೊಂಬಂದು ಇವರನ್ನು ಹೊಡಿತಾರೆ. ಇಷ್ಟು ಅವ್ರಿಗೆ ಹೇಗೆ ಬೇಕು ಹಾಗೆ ಹೊಡಿತಾ ಇರ್ತಾರೆ. ಹಾಗೆ ಚಪ್ಪಲಿ ಕೂಡ ತೊಗೊಂಬಿಟ್ಟು ಅವರನ್ನು ಹೊಡಿತಾರೆ. ಏನು ಕತೆ, ಏನಾಯಿತು, ಏನಕ್ಕೆ ನೀವು ನನ್ನ ತಮ್ಮನ್ನ ಹೊಡಿತಾ ಇದ್ದೀರಾ ಅಂತ ಹೇಳಿಬಿಟ್ಟು meena ಮತ್ತು ಅವ್ರ ಅಮ್ಮ ಅವ್ರ ತಂಗಿ ಎಲ್ಲರೂ ಕೇಳಿದಾಗ ಏನಕ್ಕ ತೋರಿಸ್ತೀನಿ ನೋಡು ಅಂತ ರೋಹಿಣಿ ತೋರ್ಸಮ್ಮ ಅಂತ ಅಂತ ಹೇಳಿದಾಗ ವಿಡಿಯೋನ ತೋರಿಸ್ತಾರೆ. ಆ ವಿಡಿಯೋದಲ್ಲಿ ಶಾಂತಿಯ ಕೈಯಲ್ಲಿರೋ ಬ್ಯಾಗ್ನ ಮಂಜು ಕಿತ್ಕೊಂಡು ಅದರಲ್ಲಿರೋ ದುಡ್ಡನ್ನ ತೊಗೊತಾರೆ. ವಿಡಿಯೋ ಎಲ್ಲ ಅದರಲ್ಲಿರುತ್ತೆ, ಎಲ್ರಿಗೂ ತೋರಿಸ್ತಾರೆ. ಹಾಗೆ ಅವ್ರ ಅಮ್ಮ, ಅವ್ರ ತಂಗಿ ಮತ್ತು ಮೀನವರು ಕೂಡ ಅದನ್ನು ನೋಡ್ತಾರೆ. ಅಲ್ಲಿ ಸೇರಿರೋ ಅಂತಹ ಜನ ಕೂಡ ನೋಡ್ತಾರೆ. ಹಾಗೆ ಪೂಜಾರಿಯವರು ಏ ಮಂಜು ಅಂತ ಹುಡುಗ ಅಲ್ಲ ಅಂತ ಹೇಳಿದಾಗ ಅವರು ಆ ವಿಡಿಯೋನು ಕೂಡ ಅವರನ್ನು ಕೂಡ ತೋರಿಸ್ತಾರೆ. ಅದನ್ನು ತೋರಿಸ್ಬಿಟ್ಟು ಮತ್ತೆ ಅವರನ್ನು ಎಷ್ಟು ಬಚ್ಚಿಕೊಂಡು ಬಿಡ್ದಂಗೆ ಶಾಂತಿಯವರು ಹಿಗ್ಗಾಮುಗ್ಗಾ ಅವ್ರನ್ನ ಮಂಜು ಅವ್ರನ್ನ ಹೊಡಿತಾ ಇರ್ತಾರೆ. ಹಾಗೆ ಇವತ್ತಿನ ಎಪಿಸೋಡ್ ಏನಾದರೂ ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದಕ್ಕಿಂತ ಮುಂಚೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆ ತುಂಬ thanks, ತುಂಬ ಧನ್ಯವಾದಗಳು. Okay friends, thank you, thank for watching.